ಆದಾಯವನ್ನು ಏನಂತಾರ? ತಲಾ ಆದಾಯ. ಮತ್ತೆ ಯಾರು ಹೇಳ್ತೀರಿ ತಲಾ ಆದಾಯ ಅಂದ್ರೇನು? ಉತ್ತರ ನಿಮ್ಮಲ್ಲೇ ಇದೆ, ಅದರಲ್ಲೇ ಇದೆ. ಪ್ರತಿಯೊಂದು ಪ್ರಶ್ನೆ ನೀವು ಎಸ್ ಎಲ್ ಸಿ ಯಾವುದೇ ಕ್ವಶನ್ ಬರೆಯಕ್ಕೆ ಹೋಗಿ ಉತ್ತ- ಅರ್ಧ ಉತ್ತರ ಪ್ರಶ್ನೆಯಲ್ಲೇ ಇರ್ತದೆ. ಏನಿರ್ಬೋದು ಹೇಳಿ? ತಲಾ ಆದಾಯ ಅಂದ್ರೆ ಏನು? ಒಂದು ದೇಶದ ಒಟ್ಟು ಆದಾಯವನ್ನು ರಾಷ್ಟ್ರೀಯ ಆದಾಯ ಎನ್ನುವರು. ಇದು ಕ್ಲಿಯರ್. ರಾಷ್ಟ್ರದ ಆದಾಯ ಅಂದ್ರೆ ಒಟ್ಟು ಎಲ್ಲಾ ಮೂಲಗಳಿಂದ ಬಂದು ಸೇರ್ತಕ್ಕಂಥ ಹಣ. ಒಂದು ದೇಶದ ಎಲ್ಲಾ ಮೂಲಗಳಿಂದ, ಕೈಗಾರಿಕೆಯಿಂದ ಆಗಿರ್ಬೋದು, ಕೃಷಿಯಿಂದ ಆಗಿರ್ಬೋದು, ಆ ಶಿಕ್ಷಣದಿಂದ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಿಂದ, ಬೇರೆ ಬೇರೆ ಮೂಲಗಳಿಂದ, ಬೇರೆ ಬೇರೆ ಫ್ಯಾಕ್ಟ್ರಿಗಳಿಂದ ಎಲ್ಲರ ದುಡ್ಡು ಸೇರಿದಾಗ ಏನಾಗ್ತದೆ? ರಾಷ್ಟ್ರೀಯ ಆದಾಯ. ಹೌದಾ? ಹಾಗಾದ್ರೆ ತಲಾ ಆದಾಯ ಅಂದ್ರೆ ಏನಿರ್ಬೋದು? ಟ್ರೈ ಮಾಡ್ರಿ, ಹೇಳ್ರಿ. ಇಲ್ಲ ನಾನು ಹೇಳ್ತೀನಿ. ಸೊ ಈಗ ನಿಮಗೆ ಗೊತ್ತಿಲ್ಲ, ಕ್ಲಿಯರ್ ಗೊತ್ತಿಲ್ಲ. ನಾ ತಲಾ ಆದಾಯ ಅಂದ್ರೆ ಏನಪ್ಪ ಅಂದ್ರೆ, ತಲಾ ಅಂದ್ರೆ ತಲೆಗೆ ಪ್ರತಿಯೊಬ್ಬನ ಆದಾಯವನ್ನ, ಪ್ರತಿಯೊಬ್ಬನ ಆದಾಯನ ಅಂದ್ರೆ ತಲಾ ಆದಾಯ ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ಈಗ ನೀವು ಒಂದು ನೂರು ಜನ ಇದ್ದೀರಿ ಅನ್ಕೊಳ್ರಿ. ನೂರು ಜನ ಎಲ್ಲರೂ ಇನ್ನೂರು ನೂರು ರೂಪಾಯಿ ಹಾಕ್ತೀರಿ. ಒಟ್ಟು ತರಗತಿಯ ಆದಾಯ ಎಷ್ಟಾಗ್ತದೆ? ನೂರು ಜನರಿಗೆ ತಲೆ ಇದು ಇನ್ನೂರು ಹಾಕಿದ್ರೆ, ನೂರು ಜನರಿಗೆ ಎರಡೆರಡು ರೂಪಾಯಿ ಹಾಕಿದ್ರೆ ಎಷ್ಟಾಗುತ್ತೆ?
ಎರಡ್ ಸಾವಿರ ಎರಡ್ ಸಾವಿರ ಸಾವಿರ.
ಆ? ಎರಡು ಸಾವಿರ ರೂಪಾಯಿ ಆಗುತ್ತಾ? ಎರಡು ನೂರು ರೂಪಾಯಿ ಆಗ್ತದೆ.
ಎರಡು ರೂಪಾಯಿ.
ಹೌದಾ? ಎರಡ್ ಸಾವಿರ ಆಗುತ್ತೆ, ಎರಡು ನೂರು ಆಗುತ್ತೆ, ಎರಡು ನೂರು ಆಗುತ್ತೆ.
ಎರಡು.
ಯಾಕಂದ್ರೆ ಗಣಿತ ಬರಲ್ಲ. ಸೊ ಈಗ ಈಗ ಎರಡು ನೂರು ನಿಮ್ಮ ಶ- ತರಗತಿ ಆದಾಯ ಎರಡು ನೂರಾಗಿದೆ. ತಲೆಗೆ ಎಷ್ಟೆಷ್ಟು ಇತ್ತು?
ಎರಡು.
ಅದೇ ತಲಾ ಆದಾಯ. ಒಂದು ದೇಶದ ಸು- ಇದಕ್ಕೆ ಒಂದು ಡೆಫಿನೇಷನ್ ಇದೆ, ಬರ್ಕೊಳ್ಳಿ. ಒಂದು ದೇಶದ ಒಟ್ಟು ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವ ಮೊತ್ತವೇ ತಲಾ ಆದಾಯ.
ಒಂದು ದೇಶವನ್ನು
ಹೇಳ್ತೀನಿ. ಒಂದು ದೇಶದ ಒಟ್ಟು ಆದಾಯವನ್ನು ಒಂದು ದೇಶದ ಒಟ್ಟು ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವ ಮೊತ್ತವೇ ತಲಾ ಆದಾಯ. ಇಷ್ಟು ಬಂದ್ರು ಕೂಡ ಮಾರ್ಕ್ಸ್ ಕೊಟ್ಬಿಡ್ತಾರೆ ನಮಗೆ. ಒಟ್ಟು ಆ, ಆದಾಯ ಡಿವೈಡೆಡ್ ಬೈ ಜನಸಂಖ್ಯೆ is equal to
ತಲಾ.
ತಲಾ ಆದಾಯ. ಒಂದು ದೇಶದ ಒಟ್ಟು ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಏನ್ ಮಾಡ್ತೀರಿ?
ಆ ದೇಶದ ಒಟ್ಟು ಜನಸಂಖ್ಯೆ ಭಾಗಿಸಿದ.
ಭಾಗಿಸಿದಾಗ. ಒಂದು ದೇಶದ ಒಟ್ಟು ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಏನ್ ಮಾಡ್ತೀವಿ? ಇದೇನಿದೆ ಚಿಹ್ನೆ ಇದು? ಭಾಗಿಸಿದಾಗ ಇದು ಬರುವ ಉತ್ತರವೇ ತಲಾ ಆದಾಯ. ನಿಮಗೆ ಕ್ಲಿಯರ್ ಮಾಡಿದೆ ಬಿಫೋರ್ ಈ ಸೂತ್ರ ಹೇಳೋದಕ್ಕಿಂತ ಮುಂಚೆ ನಿಮಗೆ ಈ ಈ ರೂಮಿಂದು ಒಂದು ನಾನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇದೆ ಅಂತ ತಿಳ್ಕೊಡ್ರಿ. ನೀವು ನೂರು ಜನ ಇದ್ದೀರಿ, ಒಬ್ಬೊಬ್ರಿಗೆ ಎಷ್ಟು ಬರುತ್ತೆ? ನಾಲ್ಕು ನೂರು ನಿಮ್ಮ ಒಟ್ಟು ದುಡ್ಡು ನಿಮ್ಮ ಹತ್ರ. ಅದು ತಲೆಗೆ ಎಷ್ಟು ಬರ್ತದೆ?
ನಾಲ್ಕು.
ಎಷ್ಟು ಬರ್ತದೆ?
ನಾಲ್ಕು.
ನಾಲ್ಕು ಬರ್ತದೆ. ಇದು ತಲಾ ಆದಾಯ. ಇಲ್ಲಿ ಇನ್ನೊಂದು ವಿಶೇಷ ನಾವು ತಿಳ್ಕೊಬೇಕು. ಒಬ್ರು ಐವತ್ತು ಪೈಸಾ ಕೊಟ್ಟಿರ್ಬೋದು, ಒಬ್ರು ಎರಡು ರೂಪಾಯಿ ಕೊಟ್ಟಿರ್ಬೋದು, ಒಬ್ರು ಎಂಟು ರೂಪಾಯಿ ಕೊಟ್ಟಿರ್ಬೋದು, ಒಬ್ರು ಹತ್ತು ರೂಪಾಯಿ ಕೊಡ್ಬೋದು, ಕೆಲವರು ಕೊಡದೇ ಇರ್ಬೋದು. ಆದ್ರೂ ನಿಮ್ಮ ರೂಮಿಂದ ಆದಾಯ ನಾಲ್ಕು ನೂರು ಆಗಿದೆ. ಇದನ್ನ ಡಿವೈಡ್ ಮಾಡಿದ್ರೆ ತಲೆಗೆ ಎಷ್ಟು ಬಿತ್ತು ಅಂತೀವಲ್ಲ, ಹಾ, ಅದೇ ತಲಾ ಆದಾಯ.
ನಾಲ್ಕು.
ಹಾಗಾಗಿ ಈ ತಲಾ ಆದಾಯ ಅಂದ್ರೆ ಗೊತ್ತಾಯ್ತಲ್ಲ, ಇದು ಕಂಠಪಾಠ ಹಾಕೋ ಅವಶ್ಯಕತೆ ಇಲ್ಲ. ಒಟ್ಟು ಒಂದು ದೇಶದ ಒಟ್ಟು ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವ ಮೊತ್ತವೇ ತಲಾ ಆದಾಯ. ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಏನ್ ಹೆಚ್ಚಾಗಬೇಕು? ತಲಾ ಆದಾಯ ಹೆಚ್ಚಾಗ್ಬೇಕು, ಹೌದಲ್ಲ? ಪ್ರತಿಯೊಬ್ಬರು ದುಡಿಯುವಂತರಾಗ್ಬೇಕು. ಪ್ರತಿಯೊಬ್ಬರು ದುಡಿಯುವಂತರಾದಾಗ ಎಲ್ಲರ ಹತ್ರ ದುಡ್ಡು ಬರ್ತದೆ, ಎಲ್ಲರೂ ತೆರಿಗೆಯನ್ನು ಕಟ್ತಾರೆ, ಸರ್ಕಾರಕ್ಕೆ ದುಡ್ಡು ಹೆಚ್ಚಾಗ್ತದೆ. ಆವಾಗ ರಾಷ್ಟ್ರೀಯ ಆದಾಯ ಏನಾಗ್ತದೆ? ರಾಷ್ಟ್ರೀಯ ಆದಾಯ ಯಾವ್ದನ್ನ ಅವಲಂಬಿಸಿರ್ತದೆ ಹಾಗಾದ್ರೆ? ತಲಾ ಆದಾಯವನ್ನು. ಹಾಗಾದ್ರೆ ತಲಾ ಆದಾಯ ಬರ್ಬೇಕಾದ್ರೆ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಏನಾಗಬೇಕು? ದುಡಿಯುವಂತನಾಗಬೇಕು. ದುಡಿಯುವಂತನಾದಾಗ ಆ ದೇಶ ಅಭಿವೃದ್ಧಿ ಆಗ್ತದೆ. ಅದರಲ್ಲಿ ನಮ್ಮ ದೇಶ ಗ್ರಾಮೀಣ ಪ್ರದೇಶವನ್ನು ಹೊಂದಿರತಕ್ಕಂಥ ದೇಶ ಆಗಿರೋದ್ರಿಂದ ನಮ್ಮ ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ದೇಶದ ಪ್ರತಿಯೊಬ್ಬ ಜನರು, ಪ್ರತಿಯೊಂದು ಜನ ಜನಸಂಖ್ಯೆ ಏನಾಗಬೇಕು? ದುಡಿಯಂತಾಗಬೇಕು. ದುಡಿದಾಗ ಅವ್ರ ತಲಾ ಆದಾಯ ಹೆಚ್ಚಾಗ್ತದೆ. ಈಗ ನಿಮ್ಮ ಮನೆಯಲ್ಲಿ ಒಬ್ಬರೇ ದುಡಿದು ಎಂಟು ಹತ್ತು ಜನ ತಿಂತಾ ಇರ್ತಾರೆ, ಅವಾಗ ನಿಮ್ಮ ಆದಾಯ ಕಡಿಮೆ ಇರ್ತದೆ. ಅದೇ ಎಲ್ಲರೂ ದುಡಿದ್ರೆ ಏನಾಗ್ತದೆ? ನಿಮ್ಮ ಆದಾಯ ಹೆಚ್ಚಾಗ್ತದೆ, ನಿಮ್ಮ ಬೇಡಿಕೆಗಳು ಈಡೇರ್ತವೆ, ನಿಮ್ಮ ಎಲ್ಲಾ ಬೇಕು ಬೇಡ ಬೇಡಗಳನ್ನ ತಗೊಳಕ್ಕಾಗ್ತದೆ. ಇಲ್ಲ ನಾನು ದುಡಿಯೋನೊಬ್ನ ತಡಿ ನಮ್ಮ ತಡಿಯಪ್ಪ ಅಂತ ಹೇಳ್ತಾರೆ ಹೌದು ಮನೆಗೆ, ಹೌದಲ್ಲ? ದುಡಿಯೋರೊಬ್ರು ತಿನ್ನೋರು ಹತ್ತು ಜನ ಆದ್ರೆ ಎಲ್ಲರೂ ಅಭಿವೃದ್ಧಿ, ಆ ಮನೆ ಅಭಿವೃದ್ಧಿ ಆಗಲ್ಲ. ಯಾವಾಗ ಅಭಿವೃದ್ಧಿ ಆಗುತ್ತೆ ಆ ಮನೆ? ಎಲ್ಲರೂ ದುಡಿಯುವಂತರಾಗಬೇಕು. ಅದೇ ರೀತಿ ನಿಮ್ಮ ಮಾರ್ಕ್ಸು ಕೂಡ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ದುಡಿಬೇಕು, ಅಂದ್ರೆ ಚೆನ್ನಾಗಿ ಓದ್ಬೇಕು. ಓದ್ರೆ ನಿಮ್ಮ ತಲಾ ಅಂಕ ಹೆಚ್ಚಾಗ್ತದೆ. ಯಾವಾಗ ತಲಾವಾರು ಅಂಕ ಹೆಚ್ಚಾಗಿ ಶಾಲೆಯ ಅಂಕ ಏನಾಗ್ತದೆ?
ಹೆಚ್ಚಾಗ.
ಪರ್ಸೆಂಟೇಜ್ ಏನಾಗ್ತದೆ?
ಹೆಚ್ಚಾಗುತ್ತೆ.
ಹೆಚ್ಚಾಗ್ತದೆ. ರಿಸಲ್ಟ್ ಹೆಚ್ಚಾಗಬೇಕಾದ್ರೆ ಅದೇ ರಾಷ್ಟ್ರೀಯ ಆದಾಯ ಅಂತ ತಿಳ್ಕೊಂಡು ನೀವೇನ್ ಮಾಡಿ ಪ್ರತಿಯೊಂದು ಶ್ರಮ ಪಡ್ಬೇಕು. ನಿಮ್ಮ ಅಂಕಗಳು ಹೆಚ್ಚಾದಾಗ ಮಾತ್ರ ಶಾಲೆಯ ಅಂಕಗಳು ಹೆಚ್ಚಾಗ್ತದಲ್ಲ. ಇದು ನಾನು ರಾಷ್ಟ್ರೀಯ ಆದಾಯಕ್ಕೆ ಹೋಲಿಸ್ತಾ ಇದ್ದೀನಿ. ಹೀಗಾಗಿ ಒಂದು ದೇಶದ ಒಟ್ಟು ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಏನ್ ಮಾಡಿದಾಗ ಭಾಗಿಸಿದಾಗ ಬರುವ ಮೊತ್ತವೇ.
ತಲಾ.
ನಾವು ಕ್ಲಿಯರ್ ಕ್ಲಿಯರ್ ಈಗ ಈಗ ರಾಷ್ಟ್ರೀಯ ಆದಾಯ ಅಂದ್ರೆ ಗೊತ್ತಾಯ್ತು, ಮತ್ತೆ ತಲಾ ಆದಾಯ. ಈಗ ನಾವು ಇದನ್ನ ಆಧಾರ ಇಟ್ಕೊಂಡು ಅಭಿವೃದ್ಧಿ ಅನ್ನುವಂಥ ವಿಷಯ ಯಾವಾಗ ಆಗ್ತದೆ ಅಂದ್ರೆ ಇದು ಹೆಚ್ಚಾದಾಗ, ಹೌದಲ್ಲ? ಹಾಗಾಗಿ ನಮ್ಮ ದೇಶ ಗ್ರಾಮೀಣ ಭಾರತ ಆಗಿದೆ, ಗ್ರಾಮಗಳನ್ನ ಒಳಗೊಂಡಿರ್ತಕ್ಕಂಥ ದೇಶ ಆಗಿದೆ. ನಾವು ಜನಸಂಖ್ಯೆಯಿಂದ ಜನಸಂಖ್ಯೆಯನ್ನ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಎಣಿಕೆ ಮಾಡ್ತೇವೆ. ಜನಸಂಖ್ಯೆ ಜನ ಗಣತಿ ಅಂತ ಹೇಳಿ ಗೊತ್ತಲ್ಲ? ಹತ್ತು ವರ್ಷಕ್ಕೊಮ್ಮೆ ಏನ್ ಮಾಡ್ತೀವಿ, ಎಣಿಕೆ ಮಾಡ್ತಾರೆ. ಆ ಜನಗಣತಿಯ ಆಧಾರದ ಮೇಲೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರದ ಮೇಲೆ ನಮ್ಮ ದೇಶದ ಸ್ಥಿತಿಯನ್ನ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ, ಜನಗಣತಿ ಅಂದ್ರೆ ಜನರನ್ನ ಗಣತಿ ಮಾಡ್ತಾರೆ, ಅಂದ್ರೆ ಎಣಿಸ್ತಾರೆ. ಜನಗಣತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೀತು, ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೀತು. ಇಲ್ಲಿ ಪಠ್ಯಪುಸ್ತಕ ಸಿದ್ಧ ಆಗ್ಬೇಕಾದ್ರೆ ಯಾವ್ದನ್ನ ಆಧಾರ ಇಟ್ಕೊಂಡಿದ್ದಾರೆ? ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಶೇಕಡ ಅರವತ್ತೆಂಟು ಪಾಯಿಂಟ್ ಎಂಟು ನಾಲ್ಕು, ಶೇಕಡ ಶೇಕಡ ಅರವತ್ತೆಂಟು ಪಾಯಿಂಟ್ ಎಂಟು ನಾಲ್ಕು, ಅರವತ್ತೆಂಟು ಪಾಯಿಂಟ್ ಎಂಬತ್ತು ನಾಲ್ಕು ಅನ್ಬಾರ್ದು, ತಪ್ಪಾಗ್ತದೆ, ಹೌದಲ್ಲ?
ಎರಡ್ ಸಾವಿರದ ಹನ್ನೊಂದು. ಅರವತ್ತೆಂಟು ಪಾಯಿಂಟ್ ಎಂಟು
ಸೊ ಹೀಗಾಗಿ ಯಾವಾಗ ಗಣತಿ ಮಾಡಿದ್ರು? ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಜನರನ್ನ ಎಣಿಸಿದಾಗ ಅವಾಗ ನಮ್ಮ ದೇಶದಲ್ಲಿ ಹಳ್ಳಿಗಳಲ್ಲಿ ಜನ ಎಷ್ಟು ಜನ ವಾಸಿಸ್ತಾ ಇದ್ರು ಅಂದ್ರೆ ಶೇಕಡ ಅರವತ್ತೆಂಟು ಪಾಯಿಂಟ್ ಎಂಟು ನಾಲ್ಕು ಜನ ಎಲ್ಲಿ ವಾಸಿಸ್ತಾ ಇದ್ರು? ಹಳ್ಳಿಗಳಲ್ಲಿ. ಹಳ್ಳಿಗಳಲ್ಲಿ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದಲ್ಲಿ ಹಳ್ಳಿಗಳಲ್ಲಿ ವಾಸಿಸಿದ ಜನರ ಒಂದು ಶೇಕಡ ಎಷ್ಟು? ಎಂಟು ನಾಲ್ಕರಷ್ಟು ಜನ ಎಲ್ಲಿದ್ರು? ಸರಿಸುಮಾರು ಎಪ್ಪತ್ತರಷ್ಟು ಜನ ಹಳ್ಳಿಯಲ್ಲಿದ್ದಾರೆ ಅಂತ. ಇದನ್ನ ಆಧಾರ ನೋಡಿದಾಗ ಭಾರತ ಸಂಪೂರ್ಣ ಗ್ರಾಮೀಣ ಪ್ರದೇಶವನ್ನ ಒಳಗೊಂಡಿರ್ತಕ್ಕಂಥ ದೇಶ. ಗ್ರಾಮ ವಾಸ್ತವ್ಯದಲ್ಲಿ ಗ್ರಾಮದಲ್ಲೇ ವಾಸ ಮಾಡಿ ಜೀವನ ಮಾಡತಕ್ಕಂಥ ಜನರ ಒಂದು ಸಂಖ್ಯೆ ಹೆಚ್ಚಿದೆ ಅನ್ನುವಂಥ ಅಂಕಿಅಂಶ ನಮಗೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಿಂದ ಇದು ತಿಳಿದು ಬರ್ತಾರೆ. ಈ ಒಂದು ವಿಚಾರವನ್ನ ನೋಡಿದಾಗ ನಮ್ಮ ದೇಶಕ್ಕೆ ಗ್ರಾಮೀಣ ಅಭಿವೃದ್ಧಿ ಅವಶ್ಯಕತೆ ಇದೆ ಅನ್ನುವಂಥದ್ದು ಗೊತ್ತಾಯ್ತು. ಈ ವಿಷಯವನ್ನ ಈ ಹಿಂದೆನೆ ರಾಷ್ಟ್ರಪಿತರಾಗಿರ್ತಕ್ಕಂಥ ಯಾರು? ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶ ಅಭಿವೃದ್ಧಿ ಅಭಿವೃದ್ಧಿ ಆಗ್ಬೇಕಾದ್ರೆ ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥ ಮಾತನ್ನ ಅವರು ಇದ್ದಾಗಲೇ ಹೇಳಿರ್ತಕ್ಕಂಥದ್ದು. ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಏನ್ ಹೇಳ್ಬೇಕು?
ಹಳ್ಳಿಗಳ ಅಭಿವೃದ್ಧಿ.
ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕು. ಅದಕ್ಕಾಗಿ ಅವ್ರು ಏನ್ ಹೇಳ್ತಾರೆ, ಭಾರತದ ನೈಜ ಅಭಿವೃದ್ಧಿ ಅಂದ್ರೆ ಗಾಂಧೀಜಿಯವರ ಪ್ರಕಾರ ಗಾಂಧೀಜಿಯವರ ಪ್ರಕಾರ ಗಾಂಧೀಜಿಯವರ ಪ್ರಕಾರ ಗ್ರಾ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ, ಹಳ್ಳಿಗಳ ಅಭಿವೃದ್ಧಿ ಅಂದ್ರೆ ಏನಪ್ಪಾ ಅಂದ್ರೆ, ಅವ್ರ ಪ್ರಕಾರ, ಅವ್ರು ಹೇಳಿರೋ ಪ್ರಕಾರ ಇದನ್ನೇ ಬರಿಬೇಕು. ಅವರ ಪ್ರಕಾರ ಅಂದ್ರೆ ಅವ್ರು ಹೇಳಿದ ಮಾತು, ನಿಮ್ ಸ್ವಂತ ಭಾಷೆ ಬಳಸಂಗಿಲ್ಲ, ಒಂದು ಅಕ್ಷರ ಕೂಡ ಬೇರೆ ಬರೆಯಂಗಿಲ್ಲ. ಹಾಗಾಗಿ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ ಭಾರತದ ನೈಜ ಅಭಿವೃದ್ಧಿ ಎಂದರೆ, ಅವ್ರು ಹೇಳ್ತಾರೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಇನ್ವರ್ಟೆಡ್ ಕಮಾದಲ್ಲಿ ಬರಿಬೇಕು, ಭಾರತದ ನೈಜ ಅಭಿವೃದ್ಧಿ, ಭಾರತದ ನೈಜ.